ನಮಸ್ಕಾರ, Samyukta Karnataka ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ನಾವೀಗ ಲಾಲ್ಬಾಗ್ನ ಫ್ರಂಟ್ ಗೇಟಲ್ಲಿ ಇದ್ದೀವಿ. LALBAG FLOWER SHOW ನಡೀತಾ ಇದೆ ಅಂತ ತಮಗೆಲ್ಲ ಗೊತ್ತೇ ಇದೆ. ಬನ್ನಿ ನೋಡ್ಕೊಂಡು ಬರೋಣ FLOWER SHOW ಹೇಗೆ ನಡೀತಾ ಇದೆ ಅಂತ.
ಜನವರಿ 26 ಮತ್ತು ಆಗಸ್ಟ್ 15 ಸೇರಿದಂತೆ ಪ್ರತಿ ವರ್ಷ 2 ಬಾರಿ ಲಾಲ್ಬಾಗ್ನಲ್ಲಿ FLOWER SHOW ನಡೆಸಲಾಗುತ್ತಿರುವುದು ಎಲ್ಲರಿಗೂ ತಿಳಿದ ಸಂಗತಿಯೇ ಸರಿ. ಆದರೆ ಈ ಬಾರಿ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆ ಲಾಲ್ಬಾಗ್ನಲ್ಲಿ ಏರ್ಪಡಿಸಲಾಗಿರುವ ಪುಷ್ಪ ಪ್ರದರ್ಶನ ಈ ಹಿಂದೆಂದಿಗಿಂತಲೂ ವಿಶೇಷವಾಗಿದೆ. ಹಾಗಾದ್ರೆ ಏನದು ವಿಶೇಷತೆ ಅಂತೀರಾ? ತೋರಿಸ್ತೀವಿ ನೋಡಿ. ವಾವ್, ಎಷ್ಟೊಂದು ಅಂದ ಚಂದವಾಗಿ ಒಪ್ಪ ಓರಣವಾಗಿ ಮಾಡಿದಾರಲ್ಲ. ನೀವೀಗ ನೋಡ್ತಾ ಇರೋದು ವಿವಿಧ ಬಗೆಯ ಹೂವುಗಳನ್ನು ಬಳಸಿ ಸೃಜನಾತ್ಮಕವಾಗಿ ರೂಪಿಸಿದ ಹಳೆಯ ಸಂಸತ್ ಭವನ ಮತ್ತು ಸಂಸತ್ ಭವನದ ಮೇಲೆ ನಮ್ಮ ರಾಷ್ಟ್ರ ಲಾಂಛನಗಳ ಮಾದರಿಯನ್ನ.
ನಾವಿವಾಗ ಲಾಲ್ಬಾಗ್ನ ಗಾಜಿನ ಅರಮನೆಯ ಆವರಣದಲ್ಲಿದ್ದೀವಿ. DR.B.R.AMBEDKAR ಅವರ ಜೀವನದ ಆಧಾರಿತನ ನಾವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಈ ಸಂಸತ್ ಭವನನ ಫಲಪುಷ್ಪ ಪ್ರದರ್ಶನಕ್ಕೆಂದು ವಿಶೇಷವಾಗಿ ಅಲಂಕೃತ ಆಗಿದೆ.
ಜೊತೆಗೆ ಸಂವಿಧಾನ ಶಿಲ್ಪಿ DR.B.R.AMBEDKAR ಅವರ ಆಳೆತ್ತರದ ಪ್ರತಿಮೆಯನ್ನು ಪಕ್ಕದಲ್ಲಿಯೇ ನಿಲ್ಲಿಸಲಾಗಿದೆ. ನೋಡುಗರಿಗೆ ಇದೊಂದು ಕೃತಕ ಪ್ರತಿಮೆ ಎಂದು ಅನ್ನಿಸುವುದೇ ಇಲ್ಲ, ಅಷ್ಟೊಂದು ಸುಂದರವಾಗಿ ಇದನ್ನ ಮಾಡಲಾಗಿದೆ. ಹಾಗೆಯೇ ಇಲ್ಲಿಂದ ಮುಂದೆ ಒಂದು ಸುತ್ತು ಹಾಕಿದ್ರೆ ನಮ್ಮ ಕಣ್ಣಿಗೆ ಹಿರಾಕುಡ್ ಅಣೆಕಟ್ಟೆ, ಕೋರೆಗಾಂವ್ ಜಯಸ್ತಂಭ ಗಮನ ಸೆಳೆಯುತ್ತವೆ. ಪ್ರೊಮಿಲಿಯಾಸ್ ಮತ್ತು ಆಂಥೋರಿಯಂ ಹೂವುಗಳನ್ನು ಬಳಸಿಕೊಂಡು ತಯಾರಿಸಲಾದ ಪಿರಮಿಡ್ ಕೂಡ ಅಷ್ಟೇ ಆಕರ್ಷಣೀಯವಾಗಿದೆ. ಇನ್ನು ಈ ಬಾರಿಯ ಪುಷ್ಪ ಪ್ರದರ್ಶನದ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಸುಮಾರು 2 ಲಕ್ಷ ಹೂವುಗಳನ್ನು ಬಳಸಿಕೊಂಡು ತಯಾರಿಸಲಾದ ಹಳೆಯ ಸಂಸತ್ ಭವನದ ಮಾದರಿ.
ಲಾಲ್ಬಾಗ್ ಫ್ಲವರ್ ಶೋನ ನೋಡೋಕ್ಕೆ ಜನರ ಸಂಖ್ಯೆ ಏನೂ ಕಡಿಮೆ ಇಲ್ಲ. ಬನ್ನಿ ಅವರೊಂದಿಗೆ ಕೇಳೋಣ ಅವರ ಅಭಿಪ್ರಾಯನ.
ಲಾಸ್ಟ್ ಇಯರು ಚೆನ್ನಾಗಿತ್ತು, ಈ ಇಯರು ಸೇಮ್ ಅದಕ್ಕಿಂತ ಚೆನ್ನಾಗೇ ಇದೆ.
ಸ್ಪೆಷಲಿ ಒಂದು ಮಹತ್ವವನ್ನು ಹೇಳ್ಕೊಟ್ಟಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ನ ಫುಲ್ ಜೀವನ ಚರಿತ್ರೆ ಇಲ್ಲಿ ತೋರಿಸಿದ್ದಾರೆ. ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದ್ಬಿಟ್ಟು. ಎಲ್ಲ ಫ್ಯಾಮಿಲಿ ಫ್ರೆಂಡ್ ಜೊತೆ ತುಂಬ ಜನ ಬರ್ತಾ ಇದ್ದಾರೆ.
So they've made everything very decorative, very impressive.
ನಾನು ಫಸ್ಟ್ ಟೈಮ್ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು, ತುಂಬ ಯೂನಿಕ್ ಆಗಿದೆ.
ಪ್ರತಿ ವರ್ಷ ಯಾರಾದರೂ ಒಬ್ಬರು ಎಮಿನೆಂಟ್ ಪರ್ಸ್ನಾಲಿಟೀಸ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಾರೆ, ಅವ್ರು ಮಾಡಿರೋ ಕಾಂಟ್ರಿಬ್ಯೂಷನ್ಸ್ನೆಲ್ಲ ಇಲ್ಲಿ ತೋರಿಸ್ತಾರೆ.
ಚೆನ್ನಾಗಿದ್ರಲ್ಲ, ಯಾವಾಗ ಭಾರಿ ಐತಿ, ಬೆಸ್ಟ್ ಐತಿ, ಭಾರಿ ಮಾಡ್ಯಾರ.
Excellent, I told you. Excellent. Yes.
Such a very beautiful experience. I had brought my kids and they also enjoyed it a lot.
Doctor BR Ambedkar ಅವರ ಕೊಡುಗೆಗಳನ್ನ ಈ ವರ್ಷ ಒಂದು ಸ್ಮರಣಾರ್ಥವಾಗಿ ಅವ್ರನ್ನ ನೆನಪಿಸಿರೋದು ಈ ಸಲ ಒಂದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು.
Like very wonderful, very, very various type of flowers are there. Pink, green, combinations of flowers are there. Many colorful flowers are there. They are so beautiful and the nature is too good.
It was immense pleasure here to visit and see how it has been made up, his history of it, and to read what are he have been done. It's great pleasure.
ಮಗಳು ಅಂಬೇಡ್ಕರ್ ಸ್ಕೂಲಲ್ಲೇ ಓದ್ತಿರೋದು, ಹಂಗಾಗಿ ಅವಳ ಬಗ್ಗೆ ಸ್ವಲ್ಪ ತಿಳಿಸೋಣ ಅಂತ ಬಂದ್ವಿ.
ತುಂಬ ಚೆನ್ನಾಗೈತೆ. ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ ಬಗ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾವ್ರೆ.
Seeing this place, a lot of flower shows and stuff, and Dr. Baba Sahib Ambedkar to be projected like this is a great honor for our country, and very happy to be here.
Crowded but worth it. Definitely worth it. I feel good here.
ಕಳೆದ ವರ್ಷ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಎನಿಸಿಕೊಂಡಿರುವ ಕ್ರಾಂತಿಯೋಗಿ ಬಸವಣ್ಣನವರ ಜೀವನಾಧಾರಿತ ಮಾದರಿಗಳನ್ನು ಹೂವಿನಲ್ಲಿ ನಿರ್ಮಿಸಲಾಗಿತ್ತು. ಆದರೆ ಈ ಬಾರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನಾಧಾರಿತ ಮಾದರಿಗಳನ್ನು ತಯಾರಿಸಲಾಯಿತು ಎಂದು ತೋಟಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ಜಗದೀಶ್ ಅವರು Samyukta Karnataka ಡಿಜಿಟಲ್ ಮೀಡಿಯಾಕ್ಕೆ ಮಾಹಿತಿ ನೀಡಿದರು.
ಲಾಲ್ಬಾಗ್ ತನ್ನದೇ ಆದಂಥ ಇತಿಹಾಸವನ್ನು ಹೊಂದಿದೆ. ಮತ್ತು ವಿಶೇಷವಾಗಿ ಫಲಪುಷ್ಪ ಪ್ರದರ್ಶನದ ಇತಿಹಾಸವನ್ನು ನೋಡೋದಾದರೆ, ಅಮೇರಿಕಾದಲ್ಲಿ ನಡೀತಕ್ಕಂಥ FLOWER ಶೋಗಳು ಜಾಗತಿಕವಾಗಿ ಮೊದಲನೇ ಸ್ಥಾನದಲ್ಲಿದ್ದರೆ, ಲಂಡನ್ನಿನ ಏನು Kew Gardens, biggest botanical garden ಏನಿದೆ, ಅಲ್ಲಿ ಚೆಲ್ಸಿ ಶೋಗಳ ಮುಖಾಂತರ ನಡೀತಕ್ಕಂಥದ್ದು ಜಾಗತಿಕವಾಗಿ ಎರಡನೇ ಸ್ಥಾನ. ಮತ್ತು ನಮ್ಮ ಲಾಲ್ಬಾಗಿನ FLOWER SHOW ಈಗ ನಡೀತಾ ಇರ್ತಕ್ಕಂಥದ್ದು 216ನೇ ಫಲಪುಷ್ಪ ಪ್ರದರ್ಶನ. ಸೊ ಹಾಗಾಗಿ ಇದು ಒಟ್ಟಾರೆ ಜಾಗತಿಕವಾಗಿ ಮೂರನೇ ಸ್ಥಾನದಲ್ಲಿ ಲಾಲ್ಬಾಗ್ FLOWER ಶೋಗಳಿರ್ತಕ್ಕಂಥದ್ದು ನಮ್ಮ ನಾಡು ಮತ್ತು ರಾಷ್ಟ್ರದ ಒಂದು ಹೆಗ್ಗಳಿಕೆಯಾಗಿದೆ.
ಆಗಸ್ಟ್ 8ರಂದು ಆರಂಭಗೊಂಡ ಈ ಬಾರಿಯ ಲಾಲ್ಬಾಗ್ ಪುಷ್ಪ ಪ್ರದರ್ಶನಕ್ಕೆ ಸೋಮವಾರ ಸಂಜೆ ತೆರೆ ಬಿದ್ದಿದೆ. ಇಲ್ಲಿಯವರೆಗೆ ಒಟ್ಟು 8.5 ಲಕ್ಷ ಮಂದಿ ಟಿಕೆಟ್ ಖರೀದಿಸಿ FLOWER ಶೋವನ್ನು ವೀಕ್ಷಿಸಿದ್ದೊಂದು ದಾಖಲೆಯಾದರೆ, ಶುಲ್ಕದ ರೂಪದಲ್ಲಿ ಒಟ್ಟು 2,92,15,980 ರೂಪಾಯಿಗಳು ಸಂಗ್ರಹವಾಗಿದೆ ಎಂದು ತೋಟಗಾರಿಕಾ ಇಲಾಖೆಯ ಅಡಿಯಲ್ಲಿ ಬರುವ ಲಾಲ್ಬಾಗ್ನ ಮೂಲಗಳು ತಿಳಿಸಿವೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಲಾಲ್ಬಾಗ್ FLOWER SHOW ಹೇಗಿತ್ತು ಅಂತ. ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ ನಾನು ನಿರುಪಮಾ ಶ್ರೀನಿವಾಸ್, Samyukta Karnataka digital media, Bengaluru.